ಲ್ಲ ಪ್ರಕಾರನೂ ಅವನು ತಪ್ಪು ಮಾಡಿಬಿಟ್ಟಿದ್ದಾನೆ ಈಗ ಅಂತರಂಗದೊಳಗಡೆಗೆ ಅವನಲ್ಲೂ ದೈವತ್ವ ಕಾಣಬೇಕು ನಿಮ್ಮಲ್ಲೂ ದೈವತ್ವ ಕಾಣಬೇಕು ಅಂತ ಕೃಷ್ಣ ಹೇಳಿಬಿಟ್ಟಿದ್ದಾನೆ ಈಗ ಅವನ್ನ ಟ್ರೀಟ್ ಮಾಡೋದು ಹೇಗೆ ನಾವು ಕರೆದು ಹಾರ ಹಾಕೋದ ಇಲ್ಲ ಹೊನ್ನ ಶೂಲಕ್ಕೆ ಇರಿಸೋದಾ ಇಲ್ಲ ರೆಗ್ಯುಲರ್ ಶೂಲಕ್ಕೆ ಇರಿಸೋದಾ ಅನ್ನೋದು ಪ್ರಶ್ನೆ ಬಹುಶಃ ನಾನು ಹಾಗೆ ಅನ್ಕೋತೀನಿ ಇದಕ್ಕೆ ಬಹಳ ಕಷ್ಟ ಏನು ಪಡಬೇಕಾಗಿಲ್ಲ ಪ್ರಶ್ನೆ ಸುಲಭ ಅದಕ್ಕೆ ಸ್ವಲ್ಪ ಉತ್ತರಕ್ಕೆ ಹಿನ್ನೆಲೆ ನೋಡಬೇಕು ಅಪರಾಧ ಅಂದರೆ ಏನು ಅಂತಂದರೆ ನಮಗೆ ಇವತ್ತಿನ ಎಲ್ಲ ಕಾನೂನುಗಳಿರ್ತಕ್ಕಂಥದ್ದು ಬ್ರಿಟಿಷ್ ಮಾಡಲ್ ಅಂತ ಯಾಕೆಂದರೆ ಅವ್ರು ನಮ್ಮನ್ನ ಇನ್ನೂರು ವರ್ಷಗಳ ಕಾಲ ಆಳಿದ್ರು ಅವ್ರು ಕೊಟ್ಟೋದಂಥ ಪಳೆಯುವಳಿಕೆ ಆಗಿರ್ತಕ್ಕಂಥ ಕಾನೂನನ್ನು ಇನ್ನೂ ಇಟ್ಕೊಂಡಿದ್ದೀವಿ ಎಪ್ಪತ್ತೈದು ವರ್ಷ ಆದ್ರೂ ಇತ್ತೀಚಿನ ದಿನಮಾನದಲ್ಲಿ ಕೆಲವು ಅವುಗಳನ್ನ ಪರಿಷ್ಕರಣೆ ಮಾಡಿದ್ವು ಒಬ್ಬ ಕಾನೂನಿನ ವಿದ್ಯಾರ್ಥಿಯಾಗಿ ಒಬ್ಬ ಸಮಾಜದ ವ್ಯಕ್ತಿಯಾಗಿ ನನಗೆ ಇನ್ನೂ ಅದು ಸಂಪೂರ್ಣ ತೃಪ್ತಿ ಕೊಡಲಿಲ್ಲ ಹ್ಯಾಗೂ ಇರಲಿ ಆ ಅಷ್ಟು ದಿನದಿಂದ ಬಂದಿದ್ದು ಇಷ್ಟು ಬೇಗ ತಕ್ಷಣಕ್ಕೆ ಹೋಗಿಬಿಡೋದಿಲ್ಲ ಹ್ಯಾಗೂ ಇಟ್ಕೊಂಡ್ರು ಕೂಡ ನಾನು ಅಪರಾಧ ಅಂದರೆ ಏನು ಅಂತ ನೋಡಬೇಕಾಗುತ್ತೆ ಸ್ನೇಹಿತರು ನಿಮ್ಮಲ್ಲಿ ಬಹುತ ಬಹುತೇಕರಿಗೆ ಇದೊಂದು ಅನುಮಾನ ಇರ್ಬೋದು ನಮ್ಮ ನ್ಯಾಯಾಧೀಶರು ಕೆಲವು ಮಿತ್ರರು ಇದ್ದಾರೆ ಅವರು ಬೇಕಾದ್ರೆ ಅದನ್ನು ಬಗ್ಗೆ ವಿಮರ್ಶೆ ಮಾಡಲಿ ನಮ್ಮ ಈಗಿನ ಯಾವುದು ಕಾನೂನುಗಳಿದೆ ಭಾರತದಲ್ಲಿ ಅದರಲ್ಲಿ ನಾವು ಅಪರಾಧ ಅಂದರೆ ಏನು ಅಂತ ಡಿಫೈನೇ ಮಾಡಲಿಲ್ಲ ರೀ ಮತ್ತು ಏನು ಮಾಡಿದ್ರಿ ಅಂತಂದರೆ ನಾವು ಅಫೆನ್ಸ್ನ ಡಿಫೈನ್ ಮಾಡಿದ್ವಿ ಕ್ರೈಮ್ನ ಡಿಫೈನ್ ಮಾಡಲಿಲ್ಲ ನೋಡಿ ಎಷ್ಟು ಮೂಲಭೂತವಾಗಿ ಹೊಟ್ಟೋಗ್ಬಿಟ್ವಿ ನಾವು ಕ್ರೈಮ್ ಈಸ್ ಡಿಫೆನ್ ಡಿಫ್ ಡಿಫ್ರೆಂಟ್ ಫ್ರಮ್ ಅಫೆನ್ಸ್ ಅಂತ ಹೇಳ್ತೀವಿ ನಾವು ಯಾವುದೋ ಒಂದು ಕೃತ್ಯವನ್ನು ನಾವು ಶಿಕ್ಷಿಸುವ ಅಪರಾಧ ಅಂತ ಕರೆದರೆ ಮಾತ್ರ ಅದು ಅಫೆನ್ಸ್ ಆಯಿತು ಹಾಗೆ ಮಾಡದೇ ಇರ್ತಕ್ಕಂಥ ಹತ್ತು ಹಲವು ಕುಕೃತ್ಯಗಳು ಅಲ್ಲಿ ಪುಸ್ತಕದಲ್ಲಿ ಹೇಳಿಲ್ಲ ಅಂತ ಬಿಟ್ಟು ಹೋಗ್ತಾಯಿದೆ ಇಲ್ಲಿ ನಮಗೆ ತಾಕಲಾಟಗಳಾಗುತ್ತೆ ಏನು ಸರ್ ಅಲ್ಲಿ ತಪ್ಪಂತ ಕಾಣ್ತಾ ಇದೆ ನೀವೇನು ಮಾಡಿದಲ್ಲಿ ಹಾಗೆ ಕಳಿಸ್ಬಿಟ್ರಲ್ಲ ಏನು ಮಾಡೋದು ಅಂತ ಈ ಪ್ರಶ್ನೆಗೆ ಅಲ್ಲಿ ಉತ್ತರ ಸಿಕ್ಕುತ್ತೆ ನೋಡಿ ಅದನ್ನು ನಮ್ಮ ದೇಶದಲ್ಲಿ ಹೇಗಿತ್ತು ಬೇರೆ ದೇಶದಲ್ಲಿ ಹೇಗಿತ್ತು ಅಂದರೆ ಹದಿನಾಲ್ಕನೇ ಶತಮಾನದ ಆದಿಯೊಳಗ ತನಕ ಬ್ರಿಟಿಷರಿಗೆ ಅಪರಾಧ ಅನ್ನೋದ್ರೆ ಏನು ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ ಇದು ಬಹಳ ಅಘಾತಕಾರಿಯಾದ ವಿಷಯ ಅನ್ನಿಸ್ಬಿಡುತ್ತೆ ಅಂತ ಮುಂದುವರೆದ ದೇಶ ಅಂತ ಹೇಳ್ತಾರೆ ನಾನು ಹೇಳಿದ್ರೆ ಯಥಾ ಪ್ರಕಾರ ಜನ ಏನು ಹೇಳ್ತಾರೆ ಅಂದರೆ ಇವ್ರಿಗೆ ಇವ್ರ ದೇಶನ ಹೊಗಳ್ಕೊಳ್ಳೋ ಹುಚ್ಚು ಆದ್ದರಿಂದ ಹೇಳ್ಕೋತಾರೆ ಎಲ್ಲ ನಮ್ಮಲ್ಲಿ ಇತ್ತು ಅಂತ ಹೇಳ್ಬಿಡೋ ಅಂತ ಸುಲಭ ಅಂತ ಒಂದು ಒಂದು ವಾದ ನಾನು ಹೇಳಿದಿದ್ರೆ ಇದನ್ನು ಆಕ್ಷೇಪಾರ್ಹವಾಗಿ ತೆಗೆದುಕೋತಾ ಇದ್ದರು ನಾನು ಹೇಳಲಿಲ್ಲ ಅವರ ಬ್ರಿಟಿಷಿನ ಜೂರಿಷ್ಟೆ ಇದನ್ನು ಅವ್ರದ್ದೊಂದು ಪುಸ್ತಕದಲ್ಲಿ ದಾಖಲೆ ಮಾಡಿದ್ರು ಕೆನ್ನಿ ಅಂತ ಹೇಳಿ ಇರತಕ್ಕಂಥ ಬ್ರಿಟಿಷ್ ಜೂರಿಸ್ಟ್ ಅವರು ಕೆನ್ನೀಸ್ ಔಟ್ಲೈನ್ಸ್ ಆಫ್ ಕ್ರಿಮಿನಲ್ ಲಾ ಅಂತ ಒಂದು ಪುಸ್ತಕ ಆ ಪುಸ್ತಕದಲ್ಲಿ ಬರೀತಾರೆ ಬ್ರಿಟಿಷರಿಗೆ ಹದಿನಾಲ್ಕನೇ ಶತಮಾನದ ಆದಿವರೆಗೆ ಅಪರಾಧ ಅಂದರೆ ಏನು ಅಂತ ಗೊತ್ತಿರಲಿಲ್ಲ ಅಂತಾರೆ ಏನು ಅಂತ ಗೊತ್ತಿರಲಿಲ್ಲ ಅಂದರೆ ನಾವೇನು ಮಾಡೋದು ರೀ ನಮ್ಮಲ್ಲಿ ಏನಾಗಿತ್ತು ಅಂತಂದರೆ ಆಗ ಅವರು ಹೇಳ್ತಾರೆ ಒಂದು ಹೇಝಿ ಐಡಿಯಾ ಇತ್ತು ಸಿವಿಲ್ ರಾಂಗ್ ಅನ್ನೋದ್ರ ಮೇಲೆ ಹೇಳ್ತಾರೆ ಇನ್ನೇನೋ ನೀನು ಮಾಡಿದೆ ಅದಕ್ಕೆ ನನಗೇನೋ ತೊಂದರೆ ಆಯಿತು ನಿಂತಿದ್ದಂಥ ಗಾಡಿಗೆ ಬಂದು ನೀನು ರಿವರ್ಸ್ ತೊಗೊಳ್ಳುವಾಗ ಡಿಕ್ಕಿ ಹೊಡೆದಿ ನನಗೆ ಗಾಡಿಗೆಲ್ಲ ತೊಂದರೆ ಆಯಿತು ಅದಕ್ಕೆ ದುಡ್ಡು ಕೊಡಪ್ಪ ಅಂತ ಕೇಳಿದರು ಅದಕ್ಕೂ ಅವರಲ್ಲಿ ಕಾನೂನಿತ್ತು ಆ ಹಿಂದ ತೊಗೊಳುವಾಗ ಅವ್ನು ನಿಷ್ಕಾಳ್ಜಿತ್ತನದಿಂದ ಅವ್ನ ಮಗು ಮೇಲೆ ಹತ್ತಿಸ್ಬಿಟ್ರೆ ಏನು ಅಂದರೆ ಅವ್ರ ಹತ್ರ ಕ ಉತ್ತರ ಇರಲಿಲ್ಲ ಆಗ ಅವ್ರೇನು ಮಾಡ್ತಾರೆ ಒಂದು ಫೆಲೋನಿಯನ್ನ ಪದವನ್ನು ಮೊದಲನೇ ಬಾರಿಗೆ ಹದಿನಾಲ್ಕನೇ ಶತಮಾನದಲ್ಲಿ ಕಂಡು ಹಾಗೆ ಕಂಡಿಡ್ಕೊಂಡಿದ್ದಂಥ ಫೆಲೋನಿ ನಪ್ಪದನ್ನೇ ಮುಂದೆ ಕ್ರೈಮ್ ಆಗುತ್ತೆ ಅವರೆಲ್ಲ ಬರ್ಕೋತಾರೆ ಅದೇ ಕಾನೂನು ತೊಗೊಂಬಂದು ನಮಗಿಟ್ರು ಆ ಹಳೆ ಪಾತ್ರದಲ್ಲಿ ಸೀದೋಗಿರೋ ಊಟನ ನಾವು ತಿಂದು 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 ಅದನ್ನು ಇನ್ನೂ ತಿಂತಾ ಇದ್ದೀವಿ ಅದಕ್ಕೋಸ್ಕರ ತಾಕ್ಲಾಟ ಬರ್ತಿದೆ ಹಾಗಾದ್ರೆ ನಿಮ್ಮಲ್ಲಿ ಏನಾಗಿತ್ತು ಅಂತ ಕೇಳ್ತು ಅಂತಂದರೆ ನಮ್ಮಲ್ಲಿ ಪಾತಕ ಅಂದರೆ ಏನು ಅನ್ನೋದನ್ನು ಡಿಫೈನ್ ಮಾಡಿದರು ಡಿಫೈನ್ ಮಾಡೋದು ಅಷ್ಟೇ ಅಲ್ಲ ಅದನ್ನು ವರ್ಗೀಕರಣ ಮಾಡಿದರು ವರ್ಗೀಕರಣ ಮಾಡೋ ಅಂಥ ಸಂದರ್ಭದಲ್ಲಿ ಯಾಕೆ ಆಗುತ್ತೆ ಒಂದು ಕ್ರೈಮ್ ಅಂತಂದರೆ ಸ್ಪಷ್ಟವಾಗಿ ಅದನ್ನು ವಿವರಣೆ ಮಾಡಿ ಡಿಫೈನ್ ಮಾಡಿ ಅದರ ಜೊತೆಗೆ ವರ್ಗೀಕರಣ ಏನು ಮಾಡಿದರು ಅಂದರೆ ಪಾಪ ಆಗೋದೆಲ್ಲ ಇಂಥ ಪಾತಕಗಳೆಲ್ಲ ಆಗೋದೆಲ್ಲ ಒಂದು ಎರಡೇ ಕಾರಣಕ್ಕಾಗಿ ಅಂತ ಸ್ಪಷ್ಟವಾಗಿ ವರ್ಗೀಕರಣ ಮಾಡಿಬಿಟ್ರು ಮೊದಲನೇದು ಹೆಣ್ಣಿಗಾಗಿ ಎರಡನೇದು ಮಣ್ಣಿಗಾಗಿ ಅಂತ ಇವೆರಡು ತೆಗೆದು ನಾಳೆ ಬೆಳಗ್ಗೆ ಐ ಪಿ ಸಿನ ಬಿಡ್ಬೋದು ಇದು ಯಾಕಾಗುತ್ತೆ ಅಂತ ಕೇಳಿದ್ರು ಇದು ಯಾಕಾಗುತ್ತೆ ಅಂತ ಕೇಳಿದಾಗ ಸ್ವಲ್ಪ ಒಂಚೂರು ಹಿನ್ನೆಲೆ ಹೋಗಬೇಕಾಗತ್ತೆ ಹಿನ್ನೆಲೆ ಹೋದಾಗ ಏನಾಗುತ್ತೆ ಅಂದರೆ ದೇವರು ನನಗೆ ಕಾಣ್ತಾ ಇಲ್ಲ ಅವನ್ನೆಲ್ಲೋ ಕಾಣಿಸದಷ್ಟು ದೂರದಲ್ಲಿದ್ದಾನೆ ಆದರೆ ಇದಾನೆ ಅಂತ ನನಗೊಂದು ನಂಬಿಕೆ ಇದೆ ಅವನು ನನ್ನ ಬೇಕು ಬೇಡುಗಳನ್ನ ನೋಡ್ಕೋತಾನೆ ನನ್ನ ಸುಖವನ್ನು ನೋಡ್ಕೊತಾನೆ ಆನಂದವನ್ನು ನೋಡ್ಕೊತಾನೆ ಈ ಆನಂದ ಹ್ಯಾಪಿನೆಸ್ ಬಿಟ್ಬಿಟ್ರೆ ಬೇರೆ ಏನು ಪ್ರಪಂಚದಲ್ಲಿ ಇಲ್ಲ ಅಂತಕ್ಕಂಥದ್ದನ್ನು ಕ್ರಿಸ್ತ ಜನ್ಮ ತಾಳಿದ ಮುನ್ನೂರು ವರ್ಷಗಳ ನಂತರ ಎಪಿಕ್ಯೂರಿಯಸ್ ಅಂತಕ್ಕಂಥ ಒಬ್ಬ ಫಿಲಾಸಫಿಸ್ಟ್ ನಂಬ್ಕೊಂಡ್ರು ಸ್ವಲ್ಪ ನಾನು ಅದನ್ನು ಯಾಕೆ ಚರಿತ್ರೆ ಹೇಳ್ತೀನಿ ಅನ್ನೋದಕ್ಕೋಸ್ಕರ ಕ್ರಿಸ್ತ ಶಕ ಎರಡು ಸಾವಿರಲ್ಲಿದ್ದೆ ಹೀಬರುಗಳ್ನ ಇದನ್ನು ಏನು ಮಾಡಿದ್ರು ಅಂದರೆ ನೋವು ಸಂಕಷ್ಟ ಎಲ್ಲ ಕರ್ಮತಿಯರಿ ಮನುಷ್ಯ ಮಾಡಿದ ಪಾಪಕ್ಕೆ ಆಗುತ್ತೆ ನೀನು ಮೆಣಸಿನ್ಕಾಯಿ ತಿಂದರೆ ಖಾರ ಆಯಿತು ಸಕ್ಕರೆ ತಿಂದರೆ ಸಿಹಿ ಆಯಿತು ಅಷ್ಟೇ ಇನ್ನೇನು ಇಲ್ಲ ಅಂತ ಹೇಳಿ ಹೀಬ್ರು ತನ್ನ ವಾದವನ್ನು ಮಂಡಿಸ್ತಾ ಹೋಗ್ತಾನೆ ಆನಂತರ ಎಲ್ಲ ನನ್ನನ್ನು ಈ ಮಾನವ ಸಂಬಂಧಗಳಲ್ಲಿರ್ತಕ್ಕಂಥ ಸವಿ ಏನಾಗಿತ್ತು ಅನ್ನೋದನ್ನ ಅರ್ಥ ಮಾಡ್ಕೋತಾ ಹೋದರೆ ನೀನು ಒಳ್ಳೇದು ಮಾಡಿದ್ರೆ ನಿಂಗೆ ಒಳ್ಳೇದಾಗುತ್ತೆ ನೀನು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದಾಗುತ್ತೆ ನಾವು ಥಿಯರಿ ಏನು ಹೇಳ್ತೀವಿ ಕರ್ಮ ರಿಟರ್ನ್ಸ್ ಅಂತ ಕರಿತೀವಲ್ಲ ನಾವು ಅದರಲ್ಲಿ ಇದ್ದೇಂಥದ್ದನ್ನು ಕನ್ಫ್ಯೂಷಿಯಸ್ ವಾದ ಮಾಡ್ತಾನೆ ಅನಂತರ ಏನಾಗ್ತಾನೆ ಭಗವಂತನಿಗೆ ನಾನು ಕೊಟ್ಟಿದ್ದು ನನ್ನ ಜೀವ ಅದನ್ನು ಅವನಿಗೆ ಅರ್ಪಿಸ್ಬಿಡೋದು ಇಷ್ಟು ಮಾಡಿದ್ರೆ ನಾನು ಎಲ್ಲ ಸೇರ್ಕೊಂಬಿಟ್ಟೆ ಅಂತ ಹೇಳ್ತಕ್ಕಂಥದ್ದು ನಮ್ಮ ಇಸ್ಲಾಂ ಧರ್ಮದ ಮೂಲ ಸಂಗತಿ ಬುದ್ಧ ಏನು ಹೇಳ್ತಾನೆ ಆಸೆ ಆಸೆ ಒಂದು ಬಿಟ್ಬಿಟ್ರೆ ಎಲ್ಲ ಹೊರಟೋಯ್ತು ಅಂತ ಹೇಳ್ತಾನೆ ದೇವನೊಬ್ಬನೇ ಅವನನ್ನು ಆರಾಧಿಸಿ ಬೇಕಾದ ಕರೀರಿ ರಾಮ ಕೃಷ್ಣ ಏನು ಬೇಕಾದ್ರೆ ಕರೀರಿ ಅಲ್ಲ ಏಸು ಏನು ಬೇಕಾದ್ರೂ ಕರೀರಿ ಇರೋನೊಬ್ಬನ ದೇವರು ಅಂತ ಕೇಳಿದಂಥ ಗುರುಗೋವಿಂದ ಸಿಂಗ್ರವರು ಈ ಸಿಂಗ್ ಪದ್ಧತಿಯನ್ನು ಸಿಂಹ ಅಂತಕ್ಕಂಥ ಪದ್ಧತಿನ ಅವರು ತಂದ್ಕೊಳ್ತಾರೆ ಅಹಿಂಸೆ ಇರಬೇಕು ಅದನ್ನು ಮಾಡ್ಕೊಂಡು ಹೋಗಬೇಡಿ ಯಾವುದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ ಅದು ಅವರ ಒಂದು ಆ ತತ್ವವನ್ನು ಪ್ರತಿಪಾದಿಸ್ತಕ್ಕಂಥ ನೇರವಾಗಿ ಹೋಗ್ತಾರೆ ಒಂದು ಹಿಂಸೆ ಒಂದಿಲ್ಲ ಪ್ರಪಂಚದಲ್ಲಿ ಅಂತಂದರೆ ಇನ್ಯಾವುದೇ ರೀತಿಯಾದ ಕೋಡ್ ಆಫ್ ಕಾಂಡಕ್ಟೇ ಬೇಡಾರಿ ಅಂತ ಹೇಳಿದಂಥವ್ರು ನಮ್ಮ ಜೈನರು ಅಹಿಂಸಾ ಪರಮೋಧರ್ಮ ಅಂತ ಹೀಗೆ ಎಲ್ಲರೂ ಅವರವರ ಒಂದನ್ನು ಹೇಳಿದ್ರೆ ಇದಕ್ಕೆಲ್ಲ ಪೂರ್ವದಲ್ಲಿ ಆ ಪಾಶ್ಚಾತ್ಯರೇ ಹೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕ್ರಿಸ್ತಪೂರ್ವ ಸುಮಾರು ನಾವು ಇನ್ನೂ ಭಾಳ ಹಳೆದು ಹೇಳ್ತೀವಿ ಹಾಗೂ ಇರಲಿ ಮ್ಯಾಥಮೆಟಿಕ್ಸ್ನ ಬಗ್ಗೆ ನಮಗೆ ಚರ್ಚೆ ಬೇಡ ಅವರು ನಿರ್ಣಯ ಮಾಡ್ತಕ್ಕಂಥ ಕಾಲಘಟ್ಟವನ್ನು ತೆಗೆದುಕೊಂಡಾಗ ಮೂರು ಸಾವಿರದ ಐನೂರು ವರ್ಷಗಳ ಹಿಂದೆ ನಡೆದಂಥ ಏನು ಒಂದು ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನನ ತನ್ನ ಗಾಂಡೀವ ಶಸ್ತ್ರವನ್ನು ಕೆಳಗಿಟ್ಟುಬಿಡ್ತಾನೆ ನನಗಾಗೋದಿಲ್ಲ ಹೇಳಿ ಆಗ ಮಹಾಭಾರತದ ಒಂದು ಯುದ್ಧದ ಸಮಯದಲ್ಲಿ ಬೋಧಿಸ್ತಕ್ಕಂಥ ಬೋಧಿಸಿದಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಗ್ರಂಥವೇ ಭಗವದ್ಗೀತೆ ಆಗುತ್ತೆ ಅದರಲ್ಲಿ ಈ ಪಾತಕ ಯಾಕಾಗುತ್ತೆ ಅನ್ನೋದಕ್ಕೆ ಉತ್ತರ ಇದೆ ಏನಿದೆ ಉತ್ತರ ಅಂಗಾರೆ ಅಂತಂದರೆ ಅದನ್ನು ಹೇಳೋ ಅಂಥ ಸಂದರ್ಭದಲ್ಲಿ ಭಾಳ ಉತ್ತಮವಾಗಿರ್ತಕ್ಕಂಥದ್ದು ಏನು ಹೇಳ್ತಾರೆ ಅಂತಂದರೆ ಆಸೆ ದುರಾಸೆ ಅಂತ ನಾನು ಮೊನ್ನೆ ಒಂದು ಯಾವುದೋ ಒಂದು ಕೋರ್ಟಿನ ಒಂದು ಇನಾಗರೇಷನಲ್ಲಿ ಹೋಗಿ ಹೇಳಿದ್ದೆ ಭಾಳಷ್ಟು ಜನಕ್ಕೆ ಅದು ಗೊತ್ತಾಗಿದೆ ನನಗೆ ಒಬ್ಬಳು ಸಂಗಾತಿ ಬೇಕು ಅಂತ ಕೇಳ್ತಕ್ಕಂಥದ್ದು ಆಸೆ ಅದು ಸಿಕ್ಕಾದ ಮೇಲೆ ಪಕ್ಕದ ಮನೆಯವಳನ್ನ ನೋಡೋದು ದುರಾಸೆ ಈಗ ಹೆಣ್ಣು ಹೊರಟೋಯ್ತಲ್ಲ ಈಗ ಪಾದಕಕ್ಕೆ ಅಲ್ಲಿ ಮುಗಿದೋಯ್ತು ಸೀ ಇದ್ರ ಮಧ್ಯೆ ಇರತಕ್ಕಂಥದ್ದು ಒಂದು ತೆಳುವಾದ ರೇಖೆ ಆ ರೇಖೆ ಎಷ್ಟು ವಿವರವಾಗಿದೆ ಅಂತಂದರೆ ಎಷ್ಟು ಸ್ಪಷ್ಟವಾಗಿದೆ ಅಂತಂದರೆ ಆಸೆ ತಪ್ಪಲ್ಲ ನೋಡಿ ನಾವು ಬುದ್ಧನ ಇದನ್ನು ಗಮನಕ್ಕೆ ಇಟ್ಕೊಂಡು ನೋಡಿದ್ರೆ ಯಾರನ್ನೂ ನೋಡಬೇಡ ಅಂತಾನೆ ಅದು ಪ್ರಕೃತಿ ವಿರುದ್ಧ ಆಗುತ್ತೆ ಆಸೆಯ ದುಃಖಕ್ಕೆ ಮೂಲ ಅಂತ ಬದುಕಕ್ಕಾಗಲ್ಲ ಒಂದಿನ ಪ್ರಪಂಚ ನಶಿಸ ಹೋಗುತ್ತೆ ಯಾಕೆಂದರೆ ಪ್ರಜಾಸಂಧಿ ಪ್ರಜನನಂ ಸಂಧಾನಂ ಅಂತ ಹೇಳ್ತಕ್ಕಂಥದ್ದು ಸೊ ಅದು ಬರಲ್ಲ ಅಲ್ಲಿಗೆ ಪ್ರೊಕ್ರಿಯೇಷನ್ ಬೇಕು ಅದನ್ನು ಬಿಡೋಕ್ಕಾಗಲ್ಲ ಅಲ್ಲಿ ಅದು ಸಿಕ್ಕಾದ ಮೇಲೆ ಇನ್ನು ಹೆಚ್ಚಿಗೆ ಆಸೆ ಅದೆಲ್ಲ ಅದು ತಪ್ಪು ಅಂತ ಹೇಳ್ತಕ್ಕಂಥದನ್ನ ತ್ರಿಕರಣ ಶುದ್ಧಿಯಿಂದ ಫಲವನ್ನು ಅಪೇಕ್ಷಿಸದೆ ಭವ ಬಂಧಗಳನ್ನು ಮಿಟ್ಟು ಮಾಡುವ ಕರ್ಮವೇ ನನ್ನ ಸತ್ಕರ್ಮ ಅದು ನಿಷ್ಕಾಮ ಕರ್ಮ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ದ ಇದೇನು ಸರ್ ಇದು ಹಿಂಗೆ ಹೇಳ್ಬಿಟ್ರಿ ಅಂತಂದರೆ ತ್ರಿಕರಣ ಶುದ್ಧಿ ಮೊದಲನೇದು ಎರಡನೇದು ಫಲವನ್ನು ಆಶಿಸದೇನದು ಮೂರನೇದು ಭವ ಬಂಧಗಳನ್ನು ಬಿಟ್ಟು ಅಂತನ್ನೋದು ಈಗ ಇದು ಮೂರನೇದು ಇದೆಯಲ್ಲ ಅದು ನಮಗೆ ಪ್ರಶ್ನೆಗೆ ಭಾಳ ಮುಖ್ಯ ಬಂದಿರತಕ್ಕಂಥ ನನ್ನ ಮಗ ಆಗಿರ್ಬೋದು ನನ್ನ ಶ್ರೀಮತಿ ಆಗಿರ್ಬೋದು ನನ್ನ ತಂದೆ ಆಗಿರ್ಬೋದು ಅವರು ಪಾಪ ಕೃತ್ಯವನ್ನು ಮಾಡಿದ್ದಾರೆ ಅಂತಂದರೆ ಅಲ್ಲಿ ಕರುಣೆಗೆ ಜಾಗವಿಲ್ಲ ನಾವು ಕಾಣ್ತೀವಿ ಇದನ್ನು ಪರಶುರಾಮರಿಗೆ ಅವ್ರ ತಂದೆ ಹೇಳ್ತಾರೆ ರೇಣುಕಾ ಏನೋ ತೊಂದರೆ ಮಾಡಿದಳೆ ಕಡ್ದಾಕ್ಬಿಡವಳು ತಲೆನ ಅಂತ ಬೇರೆ ಮಕ್ಕಳು ಕಡ್ದು ಹಾಕಲಿಲ್ಲ ಪರಶುರಾಮರು ಕೊಡಲಿ ತೊಗೊಂಡ್ರು ಕಠಾರ ಅಂತ ಬಿಟ್ರು ಎಲ್ರಿಗೂ ಆಶ್ಚರ್ಯ ಆಯ್ತು ಇದೇನು ಅಂತ ಆಮೇಲೆ ಪ್ರಶ್ನೆ ಕೇಳಿದ್ರು ಆ ತಂದೆ ಹತ್ತಿರ ನಂಗೆ ಮೂರು ವರ ಕೊಡು ಅಂತ ಏನು ಅಂದರೆ ಮೊದಲನೇದು ಅವಳನ್ನು ಅಂತ ಎರಡನೇದು ಅವಳಿಗೆ ನಾನು ಕಡ್ದು ಹಾಕಿದ್ದೀನಿ ಸ್ಮರಣೆ ಸ್ಮರಣೆಂದು ಹೋಗಿಸ್ಬಿಡು ಅಂತ ಮೂರನೇದು ಮುಂದೆ ಯಾವತ್ತು ನಿನ್ನ ಈ ಥರ ಯಾವ ಮಕ್ಕಳಿಗೂ ನಿನ್ನ ತಾಯಿ ತಲೆ ಕಡಿ ಅಂತ ಹೇಳಬೇಡ ಅಂತ ನೋಡಿ ಅಂದರೆ ಅಕೃತ್ಯಕ್ಕೆ ತಕ್ಕಂತಹ ಶಿಕ್ಷೆಯನ್ನು ವಿಧಿಸುವಾಗ ಅಂತಃಕರಣ ಕೂಡದು ಅಂದಮೇಲೆ ಏನಾಯಿತು ಅಲ್ಲಿ ಬಂದಿರತಕ್ಕಂಥವನು ಯಾವುದೇ ಆದರೂ ಕೂಡ ಭವಬಂಧಗಳನ್ನು ಬಿಟ್ಟು ಕರ್ಮವನ್ನು ಮಾಡು ಅಂತ ತ್ರಿಕರ್ಣ ಶುದ್ಧಿ ಇದೆ ಅಲ್ಲಿ ನನಗೆ ಮಮಕಾರ ಕಾಣ್ತಿಲ್ಲ ಮತ್ತೇನು ಮಾಡ್ತಾ ಇದ್ದೀನಿ ಕರ್ಮಾ ಫಲ ಫಲಗಳನ್ನ ದೇವ್ರಿಗೆ ಬಿಡ್ತಾ ಇದ್ದೀನಿ ನಾನೇನೋ ಗುಂಡು ಹಾರಿಸು ಹಾರಿಸ್ತೀನಿ ಹಾರಿಸ್ದಾಗ ಮಧ್ಯಾಹ್ನ ಅಡ್ಡ ಬಂದು ತಪ್ಪಿಸ್ಬೋದು ಭಗವಂತ ನಮ್ಗೆ ಗೊತ್ತಿಲ್ವಲ್ಲ ಹಾತಿ ಮೇರೆ ಸಾಚ್ಚರ್ ನೋಡಿದವ್ರಿಗೆಲ್ಲ ಗ್ಯಾಪ್ ಕಾಯಿ ಇರುತ್ತೆ ಅದು ರಾಜೇಶ್ ಗಣ್ಣನ ನೋಡ್ಸೋಕೆ ಮಧ್ಯ ಆನೆ ಬಂದ್ಬಿಟ್ಟು ಆನೆ ಸತ್ತೋಗುತ್ತೆ ಆಗ್ಬೋದಲ್ಲ ನಿಮ್ಮ ಕೈಯ್ಯಲ್ಲಿದೆಯಾ ಅದು ಆನೆ ಬರುತ್ತೆ ಅಂತ ಗೊತ್ತಿತ್ತಾ ಇವನ್ನ ಗಮನಕ್ಕೆ ಇಟ್ಕೋಬೇಕಾಗುತ್ತೆ ಹಾಗೆ ಮಾಡಿದಾಗ ಮನುಷ್ಯನ ಕರ್ತವ್ಯ ಅಂತ ಹೇಳಿದ್ರು ಅವರು ದೇವ್ರ ಕರ್ತವ್ಯ ಅಂತ ಹೇಳಿಲ್ಲ ಅಲ್ಲಿ ಅರ್ಥ ಮಾಡ್ಕೊಳ್ಳಿ ನೀವು ಆಗೇನು ಅವರು ಅಂದರೆ ಅರ್ಜುನಂಗೆ ಆವಾಗ ಡೌಟ್ ಬರುತ್ತೆ ಎಲ್ಲ ಪಾಠನ ಚೆನ್ನಾಗಿ ಓದಿಸ್ಬಿಟ್ಟಿರ್ತೀರಿ ನೀಟಿಗೆ ಇನ್ನೇನು ನಾಳೆ ಹೋಗಿ ಬರೆದು ಬಿಡಬೇಕು ನಮ್ಮ ಹುಡುಗಿಗೆ ನೂರಕ್ಕೆ ನೂರು ಬರುತ್ತೆ ನಾಳೆ ಮೆಡಿಕಲ್ ಸೀಟು ಫ್ರೀ ಗ್ಯಾರಂಟಿ ಇಂಥ ಡಿಸೈಡ್ ಆಗಿರುತ್ತೆ ಮೇಸ್ಟ್ರು ಹೇಳಿರ್ತಾರೆ ಸಂಪೂರ್ಣ ರೆಡಿ ಬೆಳಗ್ಗೆದು ಹುಡುಗಿ ನಾನು ಎಕ್ಸಾಮ್ಗೆ ಹೋಗಲ್ಲ ಅಂತ ಏನು ಮಾಡಬೇಕು ನೀವು ಯಾಕೆ ಹೋಗಲ್ವೇ ನಂಗೆ ಯಾಕೋ ಹೋಗೋಕ್ಕೆ ಇಷ್ಟ ಇಲ್ಲ ನಂಗೆ ಹೋದರೆ ಬೇರೆ ನನ್ನ ಫ್ರೆಂಡ್ ಇದ್ದಾಳೆ ಬೆಸ್ಟ್ ಫ್ರೆಂಡು ಅವಳಿಗಿಂತ ನಾನು ಜಾಸ್ತಿ ನಂಬರ್ ತೊಗೊಂಡ್ಬಿಡ್ತೀನಿ ಅವಳು ಫೇಲ್ ಆಗಿಬಿಡ್ತಾಳೆ ಯೋಚನೆಗಳು ಬರುತ್ತೆ ಇಂತಹ ಸಂದರ್ಭಗಳಿಗೆಲ್ಲ ಪ್ರತಿದಿನ ಅರ್ಜುನ ಇಲ್ಲಿ ಕೂತ್ಕೊಂಡು ಇಂತಹ ಸಂಶಯಗಳನ್ನ ಹೇಳ್ತಾ ಇದ್ದಾನಿ ಈ ಕೇಸ್ನಲ್ಲಿ ಏನು ಮಾಡಲಿ ನನಗೆ ಅನ್ನೋ ಸಂಶಯ ಬರ್ಬೋದು ಅಂತಃಕರಣ ಇಟ್ಕೋಬೋದು ಅಂಧಾನುಕರಣೆ ಅಂಧ ಅಂತಃಕರಣ ಬೇಡ ಇಲ್ದರೆ ಅದು ಧೃತರಾಷ್ಟ್ರ ಪ್ರೀತಿ ಆಗ್ಬಿಡುತ್ತೆ ದ್ರೌಪದಿ ವಸ್ತ್ರಾಕ್ಷಯದ ಒಂದು ಭಾಗ ನೋಡೋಣ ತುಂಬ ಜನ ವಸ್ತ್ರಾಪಹರಣ ಅಂತಾರೆ ನಾಳೆಯಿಂದ ಯಾರು ಅನ್ಕೂರ್ದದನ್ನ ಇದು ನನ್ನ ಕಳಕಳಿಯ ಮನವಿ ಯಾಕೆಂದರೆ ಅಲ್ಲಿ ವಸ್ತ್ರಾಪಹರಣ ಆಗಲಿಲ್ಲ ಪಾಸಿಟಿವ್ ಸೈಡ್ನ ನೋಡಿ ಅಲ್ಲಾಗಿದ್ದು ವಸ್ತ್ರಾಕ್ಷಯ ಮಾಡಿದಂಥ ಕೃತ್ಯ ಯಾರು ದುಶ್ಯಾಸನ ಯಾಕೆ ಅಂತ ಕೃತ್ಯ ಬಂತು ದುರ್ಯೋಧನನ ಪ್ರೇರಣೆ ಮೇಲೆಗೆ ದುರ್ಯೋಧನಂಗೆ ಯಾಕಾಗಿತ್ತು ಇದೇ ದ್ರೌಪದಿನ ಸ್ವಯಂವರದಲ್ಲಿ ಸೋತಿದ್ದ ಅವನು ಕೈಲಾಗಲಿಲ್ಲ ಕಾಂಪಿಟೇಷನ್ನು ಸೋತೋಗಿದ್ದ ಇಬ್ಬರಿಗೂ ಒಬ್ಬರೇ ಮೇಸ್ಟ್ರು ಅದೇ ದ್ರೋಣಾಚಾರ್ಯರೇ ಇವ್ರಿಗೆಲ್ಲ ಕಲಿಸ್ಕೊಟ್ಟಿದ್ದು ಮೇಲಿರ್ತಕ್ಕಂಥ ಮತ್ಸ್ಯಯಂತ್ರವನ್ನು ಭೇದಿಸ್ಲಾರ್ದಲ್ಲೇ ಕರ್ಣ ಸೋತಿದ್ದ ದುರ್ಯೋಧನ ಸೋತಿದ್ದ ಈಗ ಇವನಿಗೊಬ್ಬಳಿದ್ದಾಳೆ ಹೆಂಡತಿ ದುರ್ಯೋಧನಂಗೆ ಇದ್ಮೇಲಿಂದ ಪುನಃ ದ್ರೌಪದಿ ಮೇಲೆ ಯಾಕೆ ಕಣ್ಣು ಅಲ್ಲಿ ಆಸೆ ದುರಾಸೆ ಬಂದು ಹೋಯ್ತಲ್ಲ ಪಾತಕಕ್ಕೆ ಸಿಕ್ಬಿಡ್ತಲ್ಲ ಈಗ ಅವನನ್ನು ನೀನು ಹಂಗೆ ಬಿಟ್ಬಿಡ್ತೀಯಾ ಅಂತ ಕೇಳಿದ್ರೆ ಏನು ಮಾಡ್ತಾನೆ ಕುಹಕದಿಂದ ಮೋಸ ಮಾಡಿ ಅವಳನ್ನು ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾನೆ ಆಗ ಭಗವಂತ ಹೇಳ್ತಾನೆ ದಾಸರು ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ ಕರಿರಾಜ ಕರೆಸಿದನೇ ಝಿಪ್ ಫೈಲ್ಗೆ ಯಾರು ಬೇಕು ಅಂದರೆ ಉತ್ತರ ಅದನ್ನೇ ಅತ್ಯಂತ ಶಾರ್ಟೆಸ್ಟ್ ಫಾರ್ಮ್ ಆಫ್ ಜಿಪ್ ಫೈಲ್ ಯಾವತ್ತಾರು ಇದೆ ಅಂದರೆ ದಾಸರ ಪದಗಳು ನಾನೇನು ಮಾಡಿದೆನೋ ರಂಗಯ್ಯ ರಂಗ ನೀಯನ್ನು ಕಾಯಬೇಕು ಅಂತ ಅದರೊಳಗಡೆ ಬಂದಿರತಕ್ಕಂಥ ಪ್ರಶ್ನೆನಲ್ಲಿ ಹೇಳ್ತಾರವರು ಕರಿರಾಜ ಕರೆಸಿದಾನೆ ಅಂತ ಅದು ಗಜೇಂದ್ರ ಮೋಕ್ಷದ ಕಥೆ ಇನ್ನೊಮ್ಮೆ ಹೇಳೋಣ ದ್ರೌಪದಿ ದೇವಿ ಬರೆದೋಲೆ ಕಳುಹಿದಾಳೆ ಅಂತ ದಾಸರು ಬರೀತಾರೆ ಏನು ಅವತ್ತೇನು ಮೊಬೈಲ್ ಫೋನ್ ಇತ್ತ ಫೋನ್ ಮಾಡೋಕ್ಕೆ ಕೃಷ್ಣ ಐ ಮೀನ್ ಟ್ರಬಲ್ ಅಂತ ಒಂದು ಎಸ್ ಎಮ್ ಎಸ್ ಕಳಿಸದ್ಲಾ ವಾಟ್ಸಪ್ ಹಾಕುದ ನೋಡಿ ನೀವು ಯೋಚನೆ ಮಾಡಬೇಕಾದಂಥದ್ದು ನಿಮ್ಮ ಮನಸ್ಸಿನಲ್ಲಿ ಭಗವಂತನ ಮೇಲೆ ಅಷ್ಟು ನಂಬಿಕೆ ಇದ್ದರೆ ಶೂರರಾದ ಐದು ಪಾಂಡವರು ಗಂಡವರು ಗಂಡಂದರು ಕೂತಿದ್ರೆ ಕೂಡ ತಲೆ ತಗ್ಗಿಸಿ ಕೂತಿದ್ದಾರೆ ಕಾಯಬೇಕಾದಂತಹ ರಾಜನಾಗಿರ್ತಕ್ಕಂಥ ರಾಜ ಧರ್ಮವನ್ನ ಬಿಟ್ಟು ಧೃತರಾಷ್ಟ್ರ ಪ್ರೇಮವನ್ನ ತೋರಿಸ್ತಾನೆ ಕುರುಡ ಮನಸ್ಸಿನಿಂದ ಫಿಸಿಕಲಿ ಹಿ ಇಸ್ ಬ್ಲೈಂಡ್ ಬಟ್ ಮೆಂಟಲಿ ಹಿ ವಾಸ್ ವೆರಿ ಆಕ್ಟಿವ್ ಹಿ ವಾಸ್ ಸಪೋರ್ಟಿಂಗ್ ದುರ್ಯೋಧನ ಭೀಷ್ಮ ಕಾಮನ್ ಪ್ರಿಪಾಸಿಟರ್ಸು ಸಹಾಯಕ್ಕೆ ಬರಲಿಲ್ಲ ಹೇಳ್ಕೊತಂತ ಮೇಸ್ಟ್ರು ದ್ರೋಣಾಚಾರ್ಯರು ಗೊತ್ತಿತ್ತು ಯಾವುದು ತಪ್ಪು ಯಾವುದು ಸರಿ ಅಂತ ಸುಮ್ಮನೆ ಕೂತರು ಪ್ಯಾಸಿವ್ ಸಪೋರ್ಟು ಇವರಿಗೆಲ್ಲ ಶಿಕ್ಷೆ ಆಗ್ಬೇಡವಾ ಹಾಗಾಗಿ ಶಿಕ್ಷೆಗೆ ಕೃಷ್ಣ ಹೇಳ್ತಾನೆ ಇವರೆಲ್ಲ ಅದನ್ನೆಲ್ಲ ಮಾಡಿದ್ದೆ ನೀನು ಮರ್ತು ಬಿಟ್ಯಾ ಅವರೆಲ್ಲ ಬಾಂಧವರೆಲ್ಲ ಅವರೆಲ್ಲ ಅನ್ಯಾಯತ್ಪರ ನಿಂತವರು ಈ ಯುದ್ಧ ನಡೀತಿರೋದು ಧರ್ಮ ಮತ್ತು ಅಧರ್ಮಕ್ಕೆ ಮಧ್ಯ ಇಲ್ಲಿ ಯಾವುದು ಕರಣೆ ಕಕ್ಲಾತಿ ಇಲ್ಲ ಯುದ್ಧಕ್ಕಿಲ್ಲದ ಮೇಲೆ ಏನೋ ತೊಡೆಯನ್ನು ಬಾರ್ಸಕ್ಕು ಅಂತ ಹೇಳ್ತಾನೆ ಇಂಥ ಪಾಸಿಟಿವ್ ಸೈಕಾಲಜಿಕಲ್ ಟ್ರೀಟ್ಮೆಂಟ್ ಎಲ್ಲರಿಗೂ ಇದೆ ಇವತ್ತಿನ ದಿನ ಪ್ರಪಂಚದಲ್ಲಿ ಅದಕ್ಕೆ ಗೀತೆ ಬಿಟ್ಟರೆ ನೆಲೆ ಸಿಗುತ್ತೆ ಸೊ ಇಂಥ ಗೀತೆಯಲ್ಲಿ ಪಾಠವನ್ನು ಕಲ್ತಿರ್ತಕ್ಕಂಥ ಯಾರಾದರೂ ಒಬ್ಬರು ಜಡ್ಜ್ ಇದ್ದರೆ ಅಲ್ಲಿ ಯಾವನೇ ಬಂದಿರತಕ್ಕಂಥವನು ಇರ್ಬೋದು ಅವನು ನನ್ನ ಕಣ್ಣ ಮುಂದೆ ಕೇವಲ ಅಪರಾಧಿ ಅವನ ಅಪರಾಧ ಅವ್ನು ಮಾಡಿರ್ತಕ್ಕಂಥದ್ದು ಸಾಬೀತಾಗಿದೆ ನಮ್ಮ ಕಾನೂನಿನ ವ್ಯವಸ್ಥೆಯಲ್ಲಿ ಅವನು ಮಾಡಿರ್ತಕ್ಕಂಥ ಅವನ ಮೇಲೆ ಹೊರಿಸಿರ್ತಕ್ಕಂಥ ತಪ್ಪು ಸಂಶಯಾತೀತವಾಗಿ ಸಾಬೀತಾಗಿದೆ ಅಂತಾದರೆ ಆ ಕ್ಷಣದಲ್ಲಿ ಯಾವ ಅಂತಃಕರಣನೂ ಇಲ್ಲ ಆಗ ನಾನು ಮಾಡಬೇಕಾದಂಥದ್ದೇನು ಅಂತಂದರೆ ತ್ರಿಕರಣ ಶುದ್ಧಿಯಿಂದ ಫಲವನ್ನು ಅಪೇಕ್ಷಿಸದೆ ಭವಬಂಧಗಳನ್ನು ಬಿಟ್ಟು ತೀರ್ಪನ್ನು ಕೊಟ್ಟು ಅವನಿಗೆ ಬೇಕಾ ಕೊಟ್ಟು ಅವನಿಗೆ ಬೇಕಾಗಿರ್ತಕ್ಕಂತಹ ಸೂಕ್ತವಾದ ಶಿಕ್ಷೆ ಏನಿದೆ ಅದನ್ನು ವಿಧಿಸಿದರೆ ಮಾತ್ರ ನಾನು ವಾಪಸ್ ಹೋಗಿ ಕೃಷ್ಣನ ಹತ್ರ ಭೇಟಿ ಮಾಡಿದಾಗ ಯಮಲೋಕಕ್ಕೆ ಹೇಳಿದಾಗ ನೋಡಪ್ಪ ಐ ಹ್ಯಾವ್ ಡನ್ ಮೈ ಬೆಸ್ಟ್ ಅಲ್ಲಿಗೆ ಮುಗಿಯುತ್ತೆ ನನ್ನ ಚಾಪ್ಟರು ಆದ್ದರಿಂದ ಯಾವ ನ್ಯಾಯಾಧೀಶನಿಗೂ ಈ ತೊಳಲಾಟ ಬೇಡ ಅದಕ್ಕೆ ಯಾರು ಅದನ್ನ ಅಷ್ಟು ಸರಿ ಮಾಡಿಕೊಡ್ತಾರೆ ಅಂತಂದ್ರೆ ಅಷ್ಟು ಸಮರ್ಪಕವಾದ ಶಕ್ತಿ ಯಾವಾಗ ಬರುತ್ತೆ ಅಂತ